ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಹಾಗೂ ಅಣ್ಣಪ್ಪನಿಗೆ ನಮಸ್ಕಾರ ಮಾಡ್ತಾ ಇವತ್ತು ನಾನು ಹೇಳಿಕೊಟ್ಟಿರೋದು ಸಿ ಟಿ ವಿ ಕಣ್ಣುಗಳು ಆ ಸಿ ಟಿ ವಿ ಕಣ್ಣುಗಳನ್ನು ಚುಚ್ಚಿ ಕುರುಡು ಮಾಡಿದವರು ಯಾರು ಈ ಸೌಜನ್ಯ ಅಪಹರಣ ಅತ್ಯಾಚಾರ ಕೊಲೆಯಲ್ಲಿ ಪ್ರಮುಖವಾದಂಥ ಸಾಕ್ಷಿ ಇರಬೇಕಾದಿದ್ದು ಟಿ ವಿ ಯಾವುದೇ ಒಂದು ಕೊಲೆ ಅಂತ ಇಟ್ಕೊಳ್ಳಿ ಯಾವುದೇ ಒಂದು ಕೊಲೆ ಯಾವುದೇ ಒಂದು ಕ್ರೈಮ್ ಕೊಲೆ ಅಲ್ಲ ಯಾವುದೇ ಒಂದು ಕ್ರೈಮ್ ಆದರೂ ಕೂಡ ಫಸ್ಟು ಫಸ್ಟ್ ಯಾರಾದರೂ ಫಸ್ಟ್ ನೋಡೋದು ಅಲ್ಲಿರುವಂಥ ಸಿ ಸಿ ವಿಯನ್ನು ಯಾರೋ ಒಂದು ದಾರಿನಲ್ಲಿ ಹೋಗೋ ಭಿಕ್ಷ ದಾರಿನಲ್ಲಿ ಕೂತ ಭಿಕ್ಷುಕನ್ನು ಕೇಳಿದ್ರೆ ನೋಡಪ್ಪ ಇನ್ನೊಂದೇನೋ ಕೊಲೆ ಆಯ್ತಲ್ಲ ನಿನಗೆ ಇದ್ರ ಬಗ್ಗೆ ನಾನು ಗೊತ್ತಾ ಅಂತ ಕೇಳಿದ್ರೆ ಅವ್ನು ನೋಡಿ ಸರ್ ಅಲ್ಲೊಂದು ಸಿ ಸಿ ಟಿ ವಿ ಇದೆ ಆ ಸಿ ಸಿ ಟಿ ವಿ ನೋಡಿ ಸರ್ ಗೊತ್ತಾಗುತ್ತೆ ಅಂತ ಹೇಳ್ತಾರೆ ಹ್ಞೂ ಅಂಥದ್ರಲ್ಲಿ ಒಂದು ಹದಿನೇಳು ವರ್ಷದ ಮೈನರ್ ಅಪಹರಣ ಆಗಿ ಅತ್ಯಾಚಾರ ಆಗಿ ಕೊಲೆ ಆಗಿರುತ್ತೆ ಆದರೆ ಅಲ್ಲೇ ಇರುವಂತ ಸಿ ವಿ ದೃಶ್ಯಾವಳಿಗಳನ್ನ ನಮ್ಮ ಕೆಲವೊಬ್ರು ಪೊಲೀಸ್ ಇಲಾಖೆ ಇಲಾಖೆಯಲ್ಲಿರುವಂತ ಕೆಲವೊಬ್ರು ತಗೊಂಡಬೇಕು ಅನ್ನೋ ಪರಿಜ್ಞಾನ ಅವರಿಗೆ ಬರ್ಲಿಲ್ವಂತ ಯಾಕೆ ತಗೊಂಡಿಲ್ಲ ಗೊತ್ತಿಲ್ಲ ಹ್ಮ್ ನೋಡಿ ಇಲ್ಲಿ ವಿಟ್ನೆಸ್ ಮಾಡ್ತಾರೆ ಪ್ರಾಸಿಕ್ಯೂಷನ್ ವಿಟ್ನೆಸ್ ಸಿಕ್ಸ್ಟೀನ್ ಶಿವಪ್ಪ ರೂಂಬಾಗಿ ಧರ್ಮಸ್ಥಳ ಲಾಡ್ಜಲ್ಲಿ ಅಲ್ಲಿ ಕೆಲಸ ಮಾಡ್ತಾರೆ ಅವನು ಹೇಳಿ ವಿಟ್ನೆಸ್ ಮಾಡಿದರೆ ಎರಡ್ ಸಾವಿರದ ಹನ್ನೆರಡರಲ್ಲೇ ಧರ್ಮಸ್ಥಳದಲ್ಲಿ ಸಿ ಇತ್ತು ಅಂತ ವಿಟ್ನೆಸ್ ಮಾಡಿದ್ದಾನೆ ಮತ್ತೆ ಪ್ರಾಸಿಕ್ಯೂಷನ್ ವಿಟ್ನೆಸ್ ಟ್ವೆಂಟಿ ಫೈವ್ ಪಿ ಎಸ್ಐ ಐ ಆಫ್ ಬೆಳ್ತಂಗಡಿ ಯೋಗೇಶ್ ಕುಮಾರ್ ಅವರು ಕೂಡ ಹೇಳ್ತಾರೆ ಸಿ ಸಿಟಿವಿ ದೃಶ್ಯವನ್ನು ನಾವು ತಗೊಂಡಿಲ್ಲ ಅಂತ ವಾ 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 ಹಾಗೆ ಪ್ರಾಸಿಕ್ಯೂಷನ್ ವಿಟ್ನೆಸ್ ತರ್ಟಿ ತ್ರೀ ಭಾಸ್ಕರ್ ರೈ ಸಿಪಿಐ ಇನ್ಸ್ಪೆಕ್ಟರ್ ಆಫ್ ಬೆಳ್ತಂಗಡಿ ಅವರು ಕೂಡ ಹೇಳ್ತಾರೆ ನಾವು ಸಿ ಸಿ ವಿ ದೃಶ್ಯವನ್ನು ತಗೊಂಡಿಲ್ಲ ಹೇಳ್ಬಿಟ್ಟು ಕೋರ್ಟ್ನಲ್ಲಿ ವಿಟ್ನೆಸ್ ಮಾಡಿದ್ದಾರೆ ಸ್ವಾಮಿ ಆರೋಪಿಯನ್ನು ಆರೋಪಿಯನ್ನು ಬಚಾವ್ ಮಾಡಲಿಕ್ಕೆ ಆರೋಪಿ ಅಂದರೆ ನಿಮ್ಮ ಪ್ರಕಾರ ಸಂತೋಷ ನಿಮ್ಮ ಆರೋಪಿ ರಾವ್ ರಾವನ್ನು ಬಚಾವ್ ಮಾಡಲಿಕ್ಕೆ ನೀವು ಯಾಕೆ ಪ್ರಯತ್ನ ಪಟ್ಟಿರಿ ಅವತ್ತು ಸಿಟಿವಿ ದೃಶ್ಯವನ್ನು ಯಾಕೆ ತಗೊಂಡಿಲ್ಲ ಒಂದು ಸಾಮಾನ್ಯ ಜ್ಞಾನ ಅದಕ್ಕೆ ಪೊಲೀಸರಾಗಿರ್ಬೇಕಂತಲ್ಲ ನೀವೇನು ತುಂಬ ಕ್ರೈಮ್ ಡಿಟೆಕ್ಟಿವ್ಸ್ ಆಗ್ಬೇ ಆಗಿರಬೇಕು ಅಂತೇನಿಲ್ಲ ಹ್ಞೂ ಯಾರನ್ನ ಬಚಾವ್ ಮಾಡಲಿಕ್ಕೆ ಅವತ್ತು ಸಿ ಸಿಟಿವಿ ದೃಶ್ಯಾವಳಿಗಳನ್ನು ನೀವು ತಗೊಂಡಿಲ್ಲ ಇದು ಕರ್ನಾಟಕದ ಜನತೆಗೆ ಗೊತ್ತಾಗಬೇಕಾಗಿದೆ ಇದಕ್ಕೆ ನಮಗೆ ಎಕ್ಸ್ಪ್ಲನೇಷನ್ ಬೇಕಾಗಿದೆ ಸಿ ಸಿ ಟಿವಿ ದೃಶ್ಯಾವಳಿಯನ್ನ ಅವತ್ತಿನ ದಿನ ಹಿಂದಿನ ದಿನ ಮುಂದಿನ ದಿನದ ಸಿ ಸಿಟಿವಿ ದೃಶ್ಯಾವಳಿಗಳನ್ನ ಯಾಕೆ ತಗೊಂಡಿಲ್ಲ ಸಿ ಇರೋದು ಒಂದು ನೇತ್ರಾವತಿ ಸ್ನಾನಘಟ್ಟ ಇದೆಯಲ್ಲ ಅಲ್ಲಿ ಸಿ ಇದೆ ಪ್ರಕೃತಿ ಚಿಕಿತ್ಸಾಲಯ ಅಂತ ಧರ್ಮಸ್ಥಳವನ್ನೇ ನಡೆಸುತ್ತಿರುವಂತಹ ಪ್ರಕೃತಿ ಚಿಕಿತ್ಸಾಲಯದ ಮೇನ್ ಗೇಟ್ ಅಲ್ಲಿ ಸಿ ಇದೆ ಇನ್ನು ಜನತೆ ಕೇಳಬಹುದು ಅಲ್ಲಿರೋ ಸಿ ಸಿ ಯಾಕೆ ಬೇಕು ಅಂತ ಯಾಕೆ ಅಂದರೆ ಸೌಜನ್ಯ ಇಳಿದಿದ್ದು ನೇತ್ರಾವತಿಯ ಸ್ನಾನಘಟ್ಟದಿಂದ ಸೌಜನ್ಯ ಪ್ರಕೃತಿ ಚಿಕಿತ್ಸಾಲಯದ ಮುಂದೆ ನಡ್ಕೊಂಡು ಹೋಗಿರೋದನ್ನ ಅಲ್ಲಿರೋ ಸೆಕ್ಯೂರಿಟಿ ಗಾರ್ಡ್ ನೋಡಿದಾನೆ ಅವನು ವಿಟ್ನೆಸ್ ಮಾಡಿದಾನೆ ಹೌದು ನೋಡಿದೀನಿ ಅಂತ ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ಗಾರ್ಡ್ ಇರುತ್ತೆ ಪ್ರಕೃತಿ ಚಿಕಿತ್ಸಾಲಯದ ಗೇಟ್ ಎದುರುಗಡೆ ಸೆಕ್ಯೂರಿಟಿ ಗಾರ್ಡ್ ಇರುತ್ತೆ ಸಿ ಸಿ ಇರುತ್ತೆ ಸೆಕ್ಯೂರಿಟಿ ಗಾರ್ಡ್ ಹೇಳಿದಾನೆ ಹೌದು ಈ ಸೌಜನ್ಯ ಹುಡುಗಿ ಛತ್ರಿ ಇಟ್ಕೊಂಡು ಇಲ್ಲಿ ಪಾಸ್ ಆಗಿದ್ಲು ಅಂತ ಹ್ಮ್ ಅಲ್ಲಿಂದ ಕೇವಲ ಬರೀ ಇನ್ನೂರು ಮೀಟರ್ ದೂರದಲ್ಲಿ ಸೌಜನ್ಯ ಹೆಣ ಸಿಕ್ಕಿದೆ ನೀವು ಸಿ ಟಿವಿ ದೃಶ್ಯಾವಳಿಗಳನ್ನ ತಗೊಂಡಿದ್ರೆ ಸೌಜನ್ಯ ಅಲ್ಲಿ ಪಾಸ್ ಆಗಿರೋದು ಕಾಣ್ತಿತ್ತು ಆರೋಪಿಗಳು ಹೋಗಿರೋದು ಕಾಣ್ತಿತ್ತು ಆರೋಪಿಗಳು ಬರೋದು ಕೂಡ ಕಾಣ್ತಿತ್ತು ಇವತ್ತು ಕರ್ನಾಟಕದ ಜನತೆ ನೆಮ್ಮದಿಯಿಂದ ನಾವು ಮಂಜುನಾಥೇಶ್ವರಿಗೆ ನೆಮ್ಮದಿಯಿಂದ ಅಣ್ಣಪ್ಪನಿಗೆ ನಮಸ್ಕಾರ ಮಾಡಿಕೊಂಡು ಇರ್ಬೋದಿತ್ತು ನೀವು ಒಂದು ಧರ್ಮ ಯುದ್ಧವನ್ನು ಶುರು ಮಾಡಿದೀರ ಮಾಡ್ಲಿಕ್ಕೆ ಕಾರಣನೇ ನೀವು ಆರೋಪಿಗಳನ್ನ ಬಚಾವ್ ಮಾಡ್ಲಿಕ್ಕೋಸ್ಕರ ಆರೋಪಿಗಳು ಯಾರು ಅಂತ ಗೊತ್ತಾಗ್ದೇ ಇರಲಿ ಅಂತ ಹೇಳಿಕೋಸ್ಕರ ನೀವು ಸಿ ಟಿವಿ ದೃಶ್ಯಾವಳಿಗಳನ್ನ ತಗೊಂಡಿಲ್ಲ ಆರೋಪಿಗಳು ತಪ್ಪಿಸಿಕೊಳ್ಳಿಕ್ಕೆ ಮೊದಲನೇ ಕಾರಣನೇ ನೀವು ಮೊದಲನೇ ಕಾರಣ ಯಾಕೆ ಸಿ ಸಿ ಟಿ ವಿ ದೃಶ್ಯಾವಳಿಗಳನ್ನು ತಗೊಂಡಿಲ್ಲ ಯಾಕೆ ಅಂದರೆ ಸಂತೋಷ ರಾವ್ ಅಷ್ಟೊಂದು ಪ್ರಭಾವಿನ ತನ್ನನ್ನು ತಾನು ಬಚಾವ್ ಮಾಡಲಿಕ್ಕೆ ನಿಮ್ಮನ್ನು ಇನ್ಫ್ಲೂಯೆನ್ಸ್ ಏನಾದ್ರು ಮಾಡಿಬಿಟ್ಟು ಸಿ ಸಿ ಟಿವಿಯನ್ನು ತಗೊಂಡಿರೋ ಹಾಗೆ ಏನಾದ್ರು ಮಾಡಿದ್ದಾನ ಅಥವಾ ಅದರ ಸಂತೋಷವೇ ಅಲ್ಲ ಬೇರೆ ಯಾರೋ ಪ್ರಭಾವಿ ಪ್ರಭಾವಿ ವ್ಯಕ್ತಿಗಳು ಇರೋದ್ರಿಂದ ಅವರು ಸಿಕ್ಕಾಕೊಳ್ಬೋದು ಅಂತ ಅನ್ನೋದಕ್ಕೋಸ್ಕರ ನೀವು ಸಿ ಸಿ ವಿ ದೃಶ್ಯಾವಳಿಗಳನ್ನು ತಗೊಂಡಿಲ್ವಾ ಉತ್ತರ ಬೇಕು ಸ್ವಾಮಿ ನಮಗೆ ಇದು ಇಲ್ಲಿಗೆ ನಿಲ್ಲೋ ಪ್ರಶ್ನೆನೇ ಇಲ್ಲ ಇದಕ್ಕೆ ಉತ್ತರ ಬೇಕು ಏನೋ ಆಯ್ತು ಹೋಯ್ತು ಅನ್ನೋ ಪ್ರಶ್ನೆನೇ ಇಲ್ಲ ಉತ್ತರ ಬೇಕು ಯಾಕಂದರೆ ಇದು ನಾವು ನಂಬಿರುವ ಧರ್ಮಸ್ಥಳ ನಮಗೆ ಧರ್ಮವನ್ನು ಕಲಿಸಿದ ಧರ್ಮಸ್ಥಳದಲ್ಲಾಗಿರುವಂತಹ ಕೆಲಸ ಇದು ಅದ್ರಲ್ಲಿ ಆರೋಪಿಗಳನ್ನು ಕಂಡು ಹಿಡಿಯೋದು ಬೇಡವಾ ಅದಕ್ಕೆ ಮೇನ್ ಸಿ ಸಿಟಿವಿ ಬೇಕೋ ಬೇಡವಾ ಒಬ್ಬ ಸಾಮಾನ್ಯ ಜ್ಞಾನ ಯಾರಾದರೂ ಹೇಳ್ತಾರೆ ಅಲ್ಲಿರೋ ಸಿ ಸಿ ಟಿವಿ ದೃಶ್ಯಾವಳಿಯನ್ನು ತಗೋಬೇಕು ಅಂತ ಯಾಕೆ ಸ್ವಾಮಿ ಏನು ಏನು ಇದರ ಅರ್ಥ ಏನು ಯಾತಕ್ಕೋಸ್ಕರ ಹ್ಮ್ ಬರೀ ಇನ್ನೂರು ಮೀಟರ್ ಸಿ ಸಿ ಟಿವಿ ಕ್ಯಾಮ್ರಾ ಇರುವಂತಹ ಇನ್ನೂರು ಮೀಟರ್ ದೂರದಲ್ಲಿ ಇನ್ನೂರು ಮುನ್ನೂರು ಮೀಟರ್ ದೂರದಲ್ಲಿ ಬಾಡಿ ಸಿಕ್ಕಿದೆ ರೋಡಿಂದ ಬರೀ ಎಪ್ಪತ್ತು ಎಂಬತ್ತು ಮೀಟರ್ ದೂರದಲ್ಲಿ ರೋಡ್ ನಿಂತ್ಕೊಂಡು ನಿಂತ್ಕೊಂಡ್ರೆ ಆ ಬಾಡಿ ಕಾಣುತ್ತೆ ಅಂತ ಬೇರೆ ಕೋರ್ಟ್ ಅಲ್ಲಿ ವಿಟ್ನೆಸ್ ಮಾಡಿದ್ದಾರೆ ರೋಡಲ್ಲಿ ನಿಂತ್ಕೊಂಡ್ರೆ ಆ ಬಾಡಿ ಇರುವ ಜಾಗ ಬಾಡಿ ಅಲ್ಲ ಬಾಡಿ ಇರುವ ಜಾಗ ಕಾಣುತ್ತೆ ಅಂತ ಬೇರೆ ಬೇರೆ ವಿಟ್ನೆಸ್ ಮಾಡಿದ್ದಾರೆ ಯಾಕೆ ಸ್ವಾಮಿ ಯಾರನ್ನ ಬಚಾವ್ ಮಾಡ್ಲಿಕ್ಕೆ ಮಾಡ್ತಾ ಇದ್ದೀರಾ ನೀವು ಸೌಜನ್ಯ ಇಳಿದು ಹೋಗ್ತಾ ಅಂತ ಜಾಗ ನೇತ್ರಾವತಿಯ ಸ್ನಾನಘಟ್ಟದಲ್ಲಿ ಸಿ ಟಿವಿಗಳು ತಗೋಬೋದಿತ್ತು ಸೌಜನ್ಯ ನಡೆದುಕೊಂಡು ಹೋದಂಥ ಪ್ರಕೃತಿ ಚಿಕಿತ್ಸಾಲಯದ ಮೇನ್ ಗೇಟ್ ಎದುರುಗಡೆ ಸಿ ಸಿ ಟಿವಿ ದೃಶ್ಯವನ್ನು ತಗೋಬೋದಿತ್ತು ಅದ್ರ ಜೊತೆಗೆ ಆರೋಪಿಗಳು ಕೂಡ ಅಲ್ಲೇ ಪಾಸಾಗಿರ್ಬೋದು ಅಲ್ಲೇ ಹೋಗಿರ್ಬೋದು ಅವರು ಸಿಕ್ಕಾಕೊತಾ ಇದ್ರು ಆರೋಪಿಗಳ ತಪ್ಪಿಸ್ಕೊಳ್ಳಿಕ್ಕೆ ಮೊದಲನೇ ಕಾರಣ ನಿಮ್ ನೀವು ಸಿ ಟಿ ವಿ ದೃಶ್ಯವನ್ನು ತಗೊಂಡೇ ಇರೋದು ಹಾಗೆ ಸಿ ಸಿ ವಿಯ ಇನ್ನೊಂದು ಮಹತ್ವವನ್ನು ಹೇಳ್ತೇನೆ ನೀವು ಸಂತೋಷ್ ರಾವ್ ಅಪರಾಧಿ ಅಂತ ಅಷ್ಟು ಗಟ್ಟಿ ಧ್ವನಿಯಲ್ಲಿ ಹೇಳ್ತಿರಲ್ಲ ರಾವ್ ಅವತ್ತಿನ ದಿನ ಅಥವಾ ಹಿಂದಿನ ದಿನ ಸಂತೋಷ್ ರಾವ್ ಇದ್ದ ಧರ್ಮಸ್ಥಳದಲ್ಲಿ ಅನ್ನೋದಕ್ಕೆ ನಿಮ್ಮ ಹತ್ರ ಸಿ ಸಿ ವಿ ದೃಶ್ಯಾವಳಿಗಳು ಯಾಕಿಲ್ಲ ಹೇಳಿ ಧರ್ಮಸ್ಥಳದ ತುಂಬಾ ಜಾಗದಲ್ಲಿ ಸಿ ಸಿ ವಿ ದೃಶ್ಯಗಳಿದೆ ಸಂತೋಷರಾವನ್ನ ಬಾಹುಬಲಿ ಬೆಟ್ಟದಲ್ಲಿ ನೀವು ಹಿಡಿದಿದ್ದೀರಾ ಅಲ್ಲೂ ಕೂಡ ಸಿ ಸಿ ಟಿವಿ ದೃಶ್ಯಾವಳಿಗಳಿದೆ ಅವನು ಯಾವ ರೀತಿ ಹಿಡಿದಿದ್ದಾರೆ ಅನ್ನೋದು ಸಿ ಸಿ ಟಿ ವಿನ ನೋಡ್ಬೋದಿತ್ತು ಸಂತೋಷರಾವ್ ಹೌದು ಅವತ್ತಿನ ಕೃತ್ಯ ಆದ ದಿನ ಎರಡು ದಿನದ ಹಿಂದೆ ಸಂತೋಷ್ ರಾವ್ ಧರ್ಮಸ್ಥಳದಲ್ಲಿ ಇದ್ದ ಅನ್ನೋದನ್ನು ಪ್ರೂವ್ ಮಾಡ್ಬೋದಿತ್ತಲ್ಲ ಯಾಕೆ ನೀವು ಧರ್ಮಸ್ಥಳದಲ್ಲಿರುವ ಸಿ ಸಿ ಟಿ ವಿಗಳನ್ನು ನೋಡ್ಬಿಟ್ಟು ಆ ದೃಶ್ಯ ಸಂತೋಷ್ ಓಡಾಡಿರುವ ದೃಶ್ಯಾವಳಿಗಳು ಯಾಕಿಲ್ಲ ಯಾಕಿಲ್ಲ ಅಂದರೆ ರಾವ್ ಅಲ್ಲಿ ಇರಲೇ ಇಲ್ಲ ನಿಮ್ಗೆ ಪ್ರೂವ್ ಮಾಡಕ್ ಆಗಲ್ಲ ಒಂದು ವೇಳೆ ಅದು ಪ್ರೂವ್ ಮಾಡಕ್ ಆಗಿದ್ರೆ ಖಂಡಿತವಾಗಿಯೂ ನೀವು ಟಿ ವಿ ದೃಶ್ಯವನ್ನು ಕೋರ್ಟಿಗೆ ಕೊಡ್ತಾ ಇದ್ದೀವಿ ಅಲ್ಲಿಲ್ಲ ಸಂತೋಷ ಯಾಕೆ ಈ ತರ ಅನುಮಾನಗಳು ನಮಗೆ ಬರುತ್ತೆ ಯಾಕೆ ಸಂತೋಷ ರಾವ್ ಕ್ರೈಮ್ ಆಗಿರೋ ದಿನ ಮಾರನೇ ದಿನ ಅದು ಹಿಂದಿನ ದಿನ ಓಡಾಡಿರೋ ಟಿ ವಿ ದೃಶ್ಯಾವಳಿಗಳು ಯಾಕಿಲ್ಲ ಕಾಗಕ್ಕ ಗೂಪಕ್ಕ ಕಥೆಗಳನ್ನಂತ ಮಾಡಿ ನಮ್ಮ ಕಿವಿಗೆ ದಾಸವಾಳ ಹೂವನ್ನು ನೀವು ಇಡಬಹುದು ಅಂತ ನೀವು ಅನ್ಕೊಂಡಿದ್ರೆ ಅದು ಖಂಡಿತ ಸಾಧ್ಯ ಇಲ್ಲ ಇನ್ನೊಂದು ಪ್ರಾಸಿಕ್ಯೂಷನ್ ವಿಟ್ನೆಸ್ ಆಶ್ರಿತ್ ಜೈನ್ ಸೂಪರ್ವೈಸರ್ ಆಫ್ ಗಾಯತ್ರಿ ಗೆಸ್ಟ್ ಹೌಸ್ ಧರ್ಮಸ್ಥಳದ ಗಾಯತ್ರಿ ಗೆಸ್ಟ್ ಹೌಸ್ ಅವರು ವಿಟ್ನೆಸ್ ಮಾಡ್ತಾರೆ ಬಾಹುಬಲಿ ಬೆಟ್ಟದ ಮೆಟ್ಟಿಲ್ನಲ್ಲಿ ತುಂಬಾ ಜನ ಭಕ್ತಾದಿಗಳು ಕೂರ್ತಾರೆ ಅದು ಸಾಮಾನ್ಯ ಮತ್ತೆ ಬೆಟ್ಟದಲ್ಲಿ ಹೈಲ್ಯಾಪ್ ಇದೆ ಬೆಳಕಿನ ವ್ಯವಸ್ಥೆ ಇದೆ ಸಾಮಾನ್ಯ ಮೆಟ್ಟಿಲ್ ಮೇಲೆ ಕೂರೋದು ಸಾಮಾನ್ಯ ಇನ್ನು ಕೂಡ ಬಾಹುಬಲಿ ಬೆಟ್ಟ ಕ್ಲೋಸ್ ಆಗಿಲ್ಲ ಅಲ್ಲಿ ಅವನೊಬ್ಬ ಕೂತಿರ್ತಾನೆ ಯಾಕೆ ಅವನು ನಡೀತಿರ ಒಬ್ಬ ಕೂತಿದ್ರೆ ಯಾಕೆ ಹಿಡಿತೀರ ಅವನ್ನ ಇದೇನು ಪ್ರೀಪ್ಲಾಂಡ್ ಅರ್ಥ ಆಗ್ತಾ ಇಲ್ಲ ಸ್ವಾಮಿ ನಮಗೆ ಖಂಡಿತವಾಗೂ ಅರ್ಥ ಆಗ್ತಾ ಇಲ್ಲ ಸರಿ ಅವನೇನು ಹುಚ್ಚಿನ ತರ ಕಾಣ್ತಾನೆ ಅಂತ ಇಟ್ಕೊಳ್ಳಿ ಇದೇ ಆಶ್ರಿ ಏನು ಪಾಸಿ ವಿಟ್ನೆಸ್ ತರ್ಟಿ ಒನ್ ಹೇಳ್ತಾರೆ ಮಾನಸಿಕವಾಗಿ ಖಿನ್ನತೆ ಇರುವಂತವರು ಹುಚ್ಚರು ಧರ್ಮಸ್ಥಳಕ್ಕೆ ತುಂಬಾ ಜನ ಬರ್ತಾರೆ ತುಂಬಾ ಜನ ಕೂತಿರ್ತಾರೆ ಅಂಥದ್ರಲ್ಲಿ ನೀವು ಬೇರೆ ಯಾರನ್ನು ಹಿಡಿದಿಲ್ಲ ಇವನನ್ನೇ ಯಾಕೆ ಹಿಡಿದ್ರಿ ನಿಮಗೆ ಅನುಮಾನಾಸ್ಪದ ವ್ಯಕ್ತಿಗಳ ಕಂಡು ಬರೋದನ್ನ ನೀವು ಹಿಡಿಯೋದಾಗಿದ್ರೆ ಹಿಂದಿನ ನಾನು ಹಿಡಿದಿರ್ಬೇಕು ಅವತ್ತಿನ ನಾನು ಹಿಡಿದಿರಬೇಕು ಮುಂದೂ ಕೂಡ ಹಿಡಿದಿರಬೇಕು ಯಾವತ್ತೂ ಹಿಡಿದಿಲ್ಲ ಅವನನ್ನೇ ಯಾಕೆ ಹಿಡಿದ್ರಿ ಮತ್ತು ಹಿಡಿದ್ರು ಕೂಡ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗುವಂಥದ್ದು ಅಗತ್ಯತೆ ಏನಿತ್ತು ಕಳ್ಳ ಕಳ್ಳ ಅಂತ ಹೇಳಿದ್ರು ಅಂತಾರೆ ಏನು ಕದ್ದಿದ್ದಾರೆ ಅಂತ ಹೇಳ್ಬಿಟ್ಟು ಪೊಲೀಸ್ವರಲ್ಲಿ ಕೇಳ್ಬೋದಿತ್ತಲ್ಲ ಕರ್ಕೊಂಡು ಹೋಗುವಂತ ಅಗತ್ಯತೆ ಏನಿತ್ತು ಇದ್ಯಾಕೋ ನೀಟಾಗಿ ಪ್ಲಾನ್ ಮಾಡಿದೀರಾ ಅಂತ ಅನಿಸ್ತಾ ಇದೆ ನಮ್ಗೆ ಹಂಗಂತ ಅನಿಸ್ತಾ ಇದೆ ಇಲ್ಲ ಅಂದ್ರೆ ನೀವು ಪ್ರೂವ್ ಮಾಡ್ಬೇಕು ಅದನ್ನು ಸಿ ಸಿ ಟಿವಿ ದೃಶ್ಯಾವಳಿಗಳನ್ನು ಕೊಟ್ಟು ನೀವು ಪ್ರೂವ್ ಮಾಡಬೇಕು ನೀವು ಇದರಲ್ಲಿ ಇನ್ವಾಲ್ವ್ ಇಲ್ಲ ಅನ್ನೋದು ನಮಗೆ ಪ್ರೂವ್ ಮಾಡಬೇಕು ಏನು ಸ್ವಾಮಿ ಇದು ಏನು ಅನ್ಯಾಯ ನಡೀತದೆ ಕರ್ನಾಟಕದಲ್ಲಿ ಇದನ್ನು ಬಿಡುವ ಪ್ರಶ್ನೆಯೇ ಇಲ್ಲ ಮಂಜುನಾಥ ಸ್ವಾಮಿ ಬಿಟ್ಟರೋ ಕ್ಷೇತ್ರಪಾಲ ಬಿಡೋದಿಲ್ಲ ನಮಸ್ಕಾರ